ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಚಾರಿ ಮೇಲೆ ಪ್ರಾಣನೇ ಇಟ್ಕೊಂಡಿರೋ ಚಾರು, ಆದರೆ ಇಲ್ಲಿ ಅವಳ ಪ್ರಾಣನೇ ಕಿತ್ಕೊಳ್ಳೋಕೆ ಬರ್ತಿರೋ ಅವಳ ಕ್ಲಾಸ್ಮೇಟ್ ಸೀತಾಲಕ್ಷ್ಮಿ. ಹಾಗಿದ್ರೆ ಈ ಒಂದು ವಿಷಯ ಚಾರುಗೇನಾದರೂ ಗೊತ್ತಾದರೆ ಏನಾಗ್ಬೋದು? ಆಕೆ ಸುಮ್ಮನೆ ಇರೋಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಏನಾಗುತ್ತೆ, ಏನು ಕತೆ, ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತು ಚಾರು ನಿಜವಾಗ್ಲೂ ಸೀತಾರಾಮನಂತ ಜೋಡಿ ಅಂತ ಹೇಳ್ಬೋದು. ರಾಮಾಚಾರಿ ಕೂಡ ಚಾರು ಬಿಟ್ಟರೆ ಬೇರೆ ಯಾರಿಗೂ ತನ್ನ ಬದುಕಲ್ಲಿ ಜಾಗ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಚಾರು ತನ್ನ ಬದುಕಲ್ಲಿ ಇಲ್ಲ ಅಂದರೆ ಇನ್ನೊಬ್ಬಾಕೆ ಬರ್ತಾಳೆ ಅಂದರೆ ತನ್ನ ಉಸಿರೇ ನಿಂತು ಹೋಗುತ್ತೆ. ಆದರೆ ಚಾರು ಬಿಟ್ಟು ಬೇರೆ ಯಾರೂ ಕೂಡ ನನ್ನ ಜೀವನದಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಆ ದೇವರೇ ಬಂದೇ ಹೇಳಿದ್ರು ದೇವ್ರ ಜೊತೆ ಕೂಡ ಜಗಳ ಮಾಡಿ ಮಾತು ಬಿಟ್ಬಿಡ್ತೀನಿ, ಆದರೆ ಚಾರು ಮೇಡಮ್ ನನ್ನ ಇಡೀ ಜೀವನಕ್ಕೆ ಉಸಿರಾಗಿ ಇರ್ತಾರೆ ಅಂತ ಕೂಡ ರಾಮಾಚಾರಿ ಚಾರುಗೆ ಮಾತು ಕೊಟ್ಟಿದ್ದಾರೆ. ಆದರೆ ವಿಧಿ ಆಟನೇ ಬೇರೆ ಇದೆ. ಅದೇ ಕಾರಣಕ್ಕೆ ರಾಮಾಚಾರಿ ಬದುಕಲ್ಲಿ ಸೀತಾಲಕ್ಷ್ಮಿಯ ಆಗಮನವಾಗಿದೆ. ಸೀತಾಲಕ್ಷ್ಮಿ ಏನೋ ರಾಮಾಚಾರಿ ಬದುಕಲ್ಲಿ ಎಂಟ್ರಿ ಕೊಟ್ಟರು, ಆದರೆ ನಿಜವಾಗ್ಲೂ ರಾಮಾಚಾರಿ ಅದಕ್ಕೆ ಒಪ್ಕೋತಾರೆ? ಖಂಡಿತ ಇಲ್ಲ. ಖಂಡಿತ ಇದು ಯಾವುದಕ್ಕೂ ಕೂಡ ರಾಮಾಚಾರಿ ಸಮ್ಮತಿಸೋದಿಲ್ಲ. ಆದರೆ ಸೀತಾಲಕ್ಷ್ಮಿಯ ತಂದೆ ಜಯಸಿಂಹ ಸೀತಾಲಕ್ಷ್ಮಿಯನ್ನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡ್ತಾರೆ. ಅವಳಿಗೋಸ್ಕರ ಯಾರ ಪ್ರಾಣವನ್ನ ತೆಗಿತಾರೆ, ಪ್ರಾಣವನ್ನ ಕೂಡ ಕೊಡ್ತಾರೆ. ಅಷ್ಟರ ಮಟ್ಟಿಗೆ ಮಗಳ ಮೇಲೆ ಒಂದು ಹುಚ್ಚು ಪ್ರೀತಿ ವ್ಯಾಮೋಹ ಅಂತ ಹೇಳ್ಬೋದು. ಸೀತಾಲಕ್ಷ್ಮಿ ಕೂಡ ಒಂದು ಬೊಂಬೆ ಸಿಗದೆ ಹೋದರೆ ತನ್ನ ಪ್ರಾಣಕ್ಕೆ ಕುತ್ತು ತಂದ್ಕೊಳ್ತಕ್ಕಂಥ ಹಠಮಾರಿ, ಅಂತ ಹಠಮಾರಿ ಹೆಣ್ಣಿಗೆ ಇಷ್ಟ ಆಗಿದ್ದು ರಾಮಾಚಾರಿ. ರಾಮಾಚಾರಿ ಇಷ್ಟ ಆಗ್ತಿದ್ದಾಗೆ ಅಪ್ಪನ ಹತ್ರ ಹೇಳ್ಕೊತಾಳೆ, ಅಪ್ಪ ಕೂಡ ರಾಮಾಚಾರಿ ಹತ್ರ ಹೇಳ್ತಾರೆ. ಬಟ್ ರಾಮಾಚಾರಿ ತನಗೆ ಮದುವೆ ಆಗಿದೆ, ನಿಮ್ದೇನೂ ಕೂಡ ತಪ್ಪಿಲ್ಲ, ನಿಮ್ಮ ಮಗಳು ಪ್ರೀತಿ ಮಾಡಿದ್ದಾರೆ, ನಿಜವಾಗ್ಲೂ ಅದಕ್ಕೆ ಸಪೋರ್ಟ್ ಮಾಡಿ ಬಂದಿದ್ದಾರಲ್ವಾ, ಹೆಮ್ಮೆ ಆಗ್ತದ. ಬಟ್ ನಿಮ್ಮ ಮಗಳಿಗೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿಸ್ಬೇಡಿ, ನನ್ನ ಮದುವೆ ಆಗಿದೆ, ನನ್ನ ಬದುಕಲ್ಲಿ ಚಾರು ಮೇಡಮ್ ಮಾತ್ರ ಅಂತ ಹೇಳ್ಬಿಡ್ತಾರೆ. ಆದರೆ ಇಲ್ಲಿ ಜಯಸಿಂಹ ಮಗಳಿಗೆ ಹೇಳೋದಕ್ಕೆ ಹಿಂಜರಿತಾರೆ. ಜೊತೆಗೆ ನನ್ನ ಮಗಳು ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರೆ ಅನ್ನೋ ಭಯ ಅವರನ್ನು ಆವರಿಸ್ಕೊಳ್ಳುತ್ತೆ. ಅದೇ ಕಾರಣಕ್ಕೆ ಹೇಗಾದರೂ ಮಾಡಿ ಡಿವೋರ್ಸ್ ಕೊಟ್ಟಾದರೂ ಪರವಾಗಿಲ್ಲ, ರಾಮಾಚಾರಿಯನ್ನ ತನ್ನ ಮಗಳ ಜೊತೆ ಮದುವೆ ಮಾಡಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಮೊದಲಲ್ಲಿ ರಾಮಾಚಾರಿ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ, ಹೇಳ್ತಾರೆ, ಡಿಮ್ಯಾಂಡ್ ಇಡ್ತಾರೆ. ಬಟ್ ರಾಮಾಚಾರಿ ಸುತಾರಾಮ್ ಒಪ್ಕೊಳ್ಳೋದಿಲ್ಲ. ಆಗ ಜಯಸಿಂಹಗೆ ಕಾಣಿಸೋ ಹಾದಿ ರಾಮಾಚಾರಿಯ ಹೆಂಡತಿ ಚಾರು. ಚಾರು ಕಥೆಯನ್ನೇ ಮುಗಿಸಿದ್ರೆ ಇದು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಸಿಗತ್ತೆ ಅಂತ ತನ್ನ ಮಗಳಿಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳಿ ಆಲ್ರೆಡಿ ರಾಮಾಚಾರಿಗೆ ಹೇಳಿರ್ತಾರೆ. ಅದರಂತನೇ ಚಾರುನ ಕಿಡ್ನಾಪ್ ಮಾಡಿಸ್ತಾರೆ. ಅವರ ಕಪಿಮುಷ್ಟಿಲಿ ಚಾರುನ ಇಟ್ಕೋತಾರೆ. ಒಂದಷ್ಟು ಜನ ಕಿಡ್ನಾಪರ್ಸ್ ಚಾರುನ ಕಿಡ್ನಾಪ್ ಮಾಡಿ ಒಂದು ಗೋಡೌನಲ್ಲಿ ಬಚ್ಚಿಟ್ಟಿರ್ತಾರೆ. ಈ ಒಂದು ವಿಷಯ ರಾಮಾಚಾರಿಗೆ ಗೊತ್ತಾಗ್ಬಿಡುತ್ತೆ. ರಾಮಾಚಾರಿಗೆ ಗೊತ್ತಾಗಿದೆ, ಇವನಿದ್ರೆ ಅಲ್ವಾ ನಮಗೆ ತೊಂದರೆ ಕೊಡೋದು, ಇವನ್ ಕತೆನೇ ಮುಗಿಸಿದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಅಂತ ಅನ್ಕೊಂಡಿದ್ದೆ. ರಾಮಾಚಾರಿ ಜಯಸಿಂಹನ ಬಳಿಗೆ ಬಂದಿದ್ದೆ. ಕುತ್ತಿಗೆ ಪಟ್ಟಿ ಹಿಡಿದು ನಾಲ್ಕು ತದಕಿ ನನ್ನ ಚಾರು ಮೇಡಮ್ ಎಲ್ಲಿ, ನಿನ್ನ ಕತೆನ ಇವತ್ತು ಮುಗಿಸ್ತೀನಿ ಅಂತ ಕೇಳಿದಾಗ ಚಾರು ತನ್ನ ಕಪ್ಪೆ ಮುಷ್ಟಿಲಿದ್ದಾಳೆ, ನೀನು ಇಲ್ಲಿ ನನಗೇನಾದ್ರು ಮಾಡಿದ್ರೆ ನನ್ನ ಕಡೆಯವರು ಅಲ್ಲಿ ನಿನ್ನ ಹೆಂಡತಿ ಕತೆಯನ್ನು ಮುಗಿಸ್ತಾರೆ ಅಂದಾಗ ರಾಮಾಚಾರಿ ಕೈ ಕಟ್ಟಾಕ್ದಾಗತ್ತೆ. ಹಾಗಾಗಿ ಇಲ್ಲಿ ರಾಮಾಚಾರಿ ಜಯಸಿಂಹ ಹೇಳ್ದಾಗ ಕೇಳಬೇಕಾಗತ್ತೆ, ಇಲ್ಲ ಅಂದರೆ ಇಪ್ಪತ್ತು ನಿಮಿಷದಲ್ಲಿ ನಾನು ಹೇಳಿದ ಕೆಲಸ ನೀನು ಮಾಡದೇ ಇದ್ರೆ ಅಲ್ಲಿ ನಿನ್ನ ಹೆಂಡತಿ ಸಾಯ್ತಾಳೆ ಅಂತ ಹೇಳಿ ಇಲ್ಲಿ ಜಯಸಿಂಹ ಎದುರಿಸ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ಗಪ್ಚುಪ್ ಅಂತ ಆಗ್ಬೇಕಾಗುತ್ತೆ. ರಾಮಾಚಾರಿ ಅವರ ಮಗಳಿಗೆ ತಿನ್ನ ನಿನ್ನ ಪ್ರೀತಿ ನಿವೇದನೆಯನ್ನ ಮಾಡ್ಕೋಬೇಕು ಅಂತ ಕೂಡ ಜಯಸಿಂಹ ಕಂಡೀಷನ್ ಹಾಕ್ತಾರೆ. ಹಾಗಾಗಿ ರಾಮಾಚಾರಿ ಅವರ ಮಗಳು ಸೀತಾಲಕ್ಷ್ಮಿ ಹತ್ರ ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ, ನೀನೇ ನನ್ನ ಪ್ರಪಂಚ, ನೀನೇ ನನ್ನ ಕನಸು, ನೀನೇ ನನ್ನ ಜೀವ ಅಂತೆಲ್ಲಾನು ಕೂಡ ಪ್ರೀತಿ ನಿವೇದನೆ ಮಾಡ್ಕೋತಾರೆ. ನಿಜವಾಗ್ಲೂ ಸೀತಾಲಕ್ಷ್ಮಿಗೆ ಖುಷಿ ಆಗ್ಬಿಡುತ್ತೆ. ಆದರೆ ಅಲ್ಲಿ ರಾಮಾಚಾರಿ ಕಣ್ಮುಂದೆ ತಂದ್ಕೊಂಡಿದ್ದು ಚಾರುನ, ಅವನು ಹೇಳಿದ್ದು ಚಾರುಗೆ, ಬಟ್ ಕೇಳಿಸ್ಕೊಂಡಿದ್ದು ಮಾತ್ರ ಸೀತಾಲಕ್ಷ್ಮಿ. ಆದರೆ ತನ್ನ ಕೆಲಸ ಆಯಿತು, ತನ್ನ ಮಗಳನ್ನ ಮದುವೆ ಆಗೋಕೆ ರಾಮಾಚಾರಿ ಒಪ್ಕೊಂಡ, ಇನ್ನೇನಿದೆ ಅಂತ ಅನ್ಕೊಂಡಿದ್ದೆ ಚಾರುನ ಬಿಡುಗಡೆ ಮಾಡ್ತಾರೆ. ಆ ಕಡೆ ಚಾರುಗೂ ಕೂಡ ಕನ್ಫ್ಯೂಷನ್ ಆಗಿರತ್ತೆ, ನನ್ನನ್ನು ಯಾಕೆ ಕಿಡ್ನಾಪ್ ಮಾಡಿದ್ರು ಇವರು ಅಂತ. ಆದರೆ ಅವರು ಜಯಸಿಂಹ ಹೇಳ್ದಾಗೆ ಪೊಲೀಸ್ ಅವ್ರ ರೀತಿ ನಟನೆ ಮಾಡ್ತಾರೆ. ನಾವು ಯಾರನ್ನೂ ಅಪರಾಧಿನ ಮುಗಿಸ್ಬೇಕಾಗಿತ್ತು, ಅದೇ ಕಾರಣಕ್ಕೆ ನಿಮ್ಮನ್ನ ಅನ್ಕೊಂಡು ಕಿಡ್ನಾಪ್ ಮಾಡಿಬಿಟ್ವಿ, ದಯವಿಟ್ಟು ಕ್ಷಮಿಸಿ, ತಪ್ಪಾಗಿದೆ ಅಂತ ಹೇಳಿ ಚಾರುನ ಬಿಡುಗಡೆ ಮಾಡಿಬಿಡ್ತಾರೆ. ಚಾರು ಕೂಡ ಅದೇ ನಿಜ ಅಂತ ಅನ್ಕೊಂಡು ರಾಮಾಚಾರಿ ಹತ್ರ ಬರ್ತಿದ್ದಾಗೆ ರಾಮಾಚಾರಿ ನಿಜವಾಗ್ಲೂ ಕೂಡ ಎಷ್ಟು ದುಃಖಿತನಾಗಿದ್ದಾನೆ ಅಂದರೆ ಚಾರುನ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಡಿಸೈಡ್ ಮಾಡ್ಕೊಂಡಿದ್ದಾರೆ, ಇದಕ್ಕೆ ಒಂದು ಸೊಲ್ಯೂಷನ್ ಕಂಡುಹಿಡಿಲೇಬೇಕು ಅಂತ. ಅದೇ ಕಾರಣಕ್ಕೆ ರಾಮಾಚಾರಿ ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕು ಅಂತ ಮನೆಯಿಂದ ಹೊರಡ್ತಿದ್ದಾಗ ಈ ಕಡೆ ಚಾರು ಆ ರಾಮಾಚಾರಿಯ ಒಂದು ಹಳೆ ಸ್ಕೂಟರನ್ನು ನೋಡಿ ರಾಮಾಚಾರಿಗೆ ಸರ್ಪ್ರೈಸ್ ಕೊಡಬೇಕು, ಇದನ್ನ ಮರ್ತೇ ಬಿಟ್ಟಿದ್ದಾನೆ ರಾಮಾಚಾರಿ, ಕೆಟ್ಟ ನಿಂತದೆ ಅಂತ ಮರ್ತು ಬಿಡೋದಾ ಅಂತ ಹೇಳಿ ಅದರಲ್ಲಿ ತನ್ನ ನೆನಪಿನ ಬುತ್ತಿಯನ್ನು ನೆನಪು ಮಾಡ್ಕೋತಾಳೆ. ಜೊತೆಗೆ ಮುರಾರಿ ಜೊತೆ ಸೇರಿಕೊಂಡು ಆ ಒಂದು ಗಾಡಿಯನ್ನ ಆಕೆ ಸರಿಪಡಿಸಿ ಸರ್ಪ್ರೈಸ್ ಕೊಡಬೇಕು ಅನ್ನೋ ಕಾರಣಕ್ಕೆ ಮುರಾರಿ ಜೊತೆ ರೆಡಿ ಮಾಡಿಸೋಕೆ ಹೋಗ್ತಾರೆ. ಅದೇ ನಡುವೆ ಸೀತಾಲಕ್ಷ್ಮಿ ಕೂಡ ರಾಮಾಚಾರಿ ಜೊತೆ ತನ್ನ ಫೋಟೋ ಫ್ರೇಮ್ ಹಾಕಿಸ್ಬೇಕು ಅಂತ ಅವಳು ಕೂಡ ಮಾವನ್ ಕರ್ಕೊಂಡು ಹೊರಟಿದ್ದಾಳೆ. ಫೋಟೋ ಫ್ರೇಮ್ ಕೂಡ ಆಲ್ರೆಡಿ ಕೈಗೆ ಸಿಕ್ಕಿದೆ, ಒಂದಷ್ಟು ಫೋಟೋ ಶೂಟನ್ನು ಮಾಡಿಸ್ಬೇಕಾಗಿದೆ. ಅದರ ನಡುವೆ ಇಲ್ಲಿ ಮುರಾರಿ ಮೆಕ್ಯಾನಿಕನ್ನು ಕರ್ಕೊಂಡು ಬರೋಕ್ಕೆ ಹೋದಾಗ ಚಾರು ಅಲ್ಲೇ ರೋಡಲ್ಲಿ ಬದಿಯಲ್ಲಿ ಆ ಒಂದು ಬೈಕ್ ಜೊತೆ ನಿಂತಿರುವುದನ್ನು ನೋಡಿದ್ದೆ. ಸೀತಾಲಕ್ಷ್ಮಿ ಹೋಗಿದ್ದೆ, ಏನ್ ಚಾರು ನೀನು ಹೇಗೆ ಒಂದೊಂದು ಹೊಸ ಹೊಸ ಲಕ್ಸುರಿ ಕಾರ್ ಬೈಕಲ್ಲಿ ಬರ್ತದೆ, ಇವತ್ತು ನೋಡಿದ್ರೆ ಈ ರೀತಿ ಡಕೋಟಾ ಗಾಡೀಲಿ ನಿಂತಿದ್ಯಾ, ನಿಜವಾಗ್ಲೂ ನಿನ್ನ ಲೈಫ್ಗೆ ಏನೇ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಇದ್ರ ವ್ಯಾಲ್ಯೂ ನಿನಗೆ ಗೊತ್ತಿದೆಯಾ ಅಂತ ಹೇಳಿ ಒಂದಷ್ಟು ಭಾವನೆಗಳ ಮೆಲುಕನ್ನು ಹಾಕ್ತಾಳೆ. ಜೊತೆಗೆ ಇದಕ್ಕೆ ಎಷ್ಟು ಬೆಲೆ ಇದೆ, ಬೆಲೆ ಕಟ್ಟಲಾಗದ ವಸ್ತು ಅಂತ ಕೂಡ ಇಲ್ಲಿ ಚಾರು ಸೀತಾಲಕ್ಷ್ಮಿಗೆ ಹೇಳಿದಾಗ ಇವಳ ಹತ್ರ ಮಾತಾಡೋಕೆ ಅವ ಅವಶ್ಯಕತೆ ಇಲ್ಲ ಬಿಡು ಅಂತ ಅನ್ಕೊಂಡಿದ್ದೆ, ತಮಗೆ ತಡ ಆಗ್ತದೆ ಅಂತ ಹೇಳಿ ಫೋಟೋಶೂಟ್ಗೆ ಹೋದಾಗ ಮುರಾರಿ ಅಷ್ಟರಲ್ಲಿ ಬಂದು ರಾಮಾಚಾರಿ ಫೋಟೋನ ಹುಡುಗಿ ಜೊತೆ ನೋಡಿ ಅದನ್ನೆಲ್ಲಾನು ಕೂಡ ಸುಟ್ಟಾಕ್ಬಿಡ್ತಾನೆ. ಬಟ್ ಚಾರು ಅಲ್ಲಿರೋದಿಲ್ಲ ಆ ಟೈಮ್ಗೆ. ಅಷ್ಟರಲ್ಲಿ ಸುಟ್ಟಾಕ್ತಿದ್ದಾಗೆ ಚಾರು ಅಲ್ಲಿಗೆ ಬರ್ತಾಳೆ. ಬರ್ತಿದ್ದಾಗ ಈ ಕಡೆ ಸೀತಾಲಕ್ಷ್ಮಿ ಆ ಫೋಟೋ ಸುಟ್ಟಾಕಿದ ಕೋಪಕ್ಕೆ ಚಾರು ತಗೊಂಡು ಬಂದಿರೋ ಆ ರಾಮಾಚಾರಿಯ ಗಾಡಿಯನ್ನ ಸುಟ್ಟು ಹಾಕ್ತಾಳೆ. ಇದು ನೋಡಿದ್ದೆ ಗೋಳಾಡೋಕೆ ಶುರು ಮಾಡ್ಕೋತಾಳೆ ಚಾರು. ಪಾಪ ತುಂಬ ನೋವಾಗಿರ್ಬೇಕಲ್ವಾ ನಿನಗೆ, ಪಾಪ ಬೆಲೆನೇ ಕಟ್ಟಕ್ಕಾಗದಿರೋದು ತುಂಬ ನೋವಾಗಿರತ್ತೆ, ನೀನು ನೋವು ಪಡು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಜೊತೆಗೆ ನಿನಗೆ ಬೈಕ್ ಬೇಕೋ ಕಾರ್ ಬೇಕೋ ಹೊಸದು ಅಂತ ಕೂಡ ಕೇಳಿ ಹಂಗಿಸಿ ಅಲ್ಲಿಂದ ಹೊರಡ್ತಾಳೆ. ನಂತರ ಇಲ್ಲಿ ಮುರಾರಿ ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂದಾಗ ನೀನು ಯಾಕೆ ಮುರಾರಿ ಬೇಜಾರು ಮಾಡ್ಕೋತೀಯ, ನಿನ್ನಿಂದ ಏನಾಗಿಲ್ಲ, ಅದು ನಮಗೆ ಇಷ್ಟೇ ಋಣ ಇದ್ದಿದ್ದು, ಅದಕ್ಕೆ ನೀನು ಯಾಕೆ ಅಳ್ತೀಯ ಅಂತ ಹೇಳಿ ಚಾರು ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ದೆ, ರಾಮಾಚಾರಿಗೆ ಏನು ಹೇಳಿ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೋತಾರೆ. ಅಷ್ಟರಲ್ಲಿ ಆತ ಕಡೆ ಸೀತಾಲಕ್ಷ್ಮಿ ಕೂಡ ರಾಮಾಚಾರಿಗೆ ಕಾಲ್ ಮಾಡಿ ದಾರಿಲಿ ಈ ರೀತಿ ಆಯಿತು ಅನ್ನೋ ವಿಷಯನ ಹೇಳ್ತಾರೆ. ರಾಮಾಚಾರಿಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ, ಯಾರಾದರೂ ಇಂಥ ಕೆಲಸ ಮಾಡ್ತಾರಾ ಅಂತ, ಬಟ್ ಗೊತ್ತಿಲ್ಲ ಅದು ತನ್ನ ಗಾಡಿ ಅಂತ. ನಂತರ ಇಲ್ಲಿ ಸೀತಾಲಕ್ಷ್ಮಿ ಕೆಲಸ ಇದೆ ರಾಮಾಚಾರಿ ಅಂತ ಅನ್ಕೋತಾಳೆ, ಅದಕ್ಕೆ ಮಾತಾಡ್ತಿಲ್ಲ ಅಂದ್ಕೊಂಡು ಮನೆಗೆ ಹೋಗ್ತಾಳೆ. ಮನೆಗೆ ಹೋಗದೆ ಫುಲ್ ಖುಷಿಯಿಂದ ಹೋಗಿದ್ರೆ ಈ ಕಡೆ ಮಾವ ಕೂಡ ಸೀತಾಲಕ್ಷ್ಮಿ ಜೊತೆ ಇದ್ದಿದ್ರಿಂದ ಜಯಸಿಂಹಕ್ಕೆ ಹೋಗಿ ಏನಾಯ್ತು ಗೊತ್ತಾ ಮಾವ, ಇನ್ನೇನು ಚಾರು ಮತ್ತೆ ಸೀತಾಲಕ್ಷ್ಮಿ ಮುಖಾಮುಖಿ ಆಗಿ ಎಲ್ಲ ವಿಷಯ ಔಟ್ ಆಗ್ಬಿಡ್ಬೇಕಿತ್ತು, ಬಟ್ ಅಷ್ಟರಲ್ಲಿ ಮುರಾರಿ ಇದಾನಲ್ವಾ, ಅವ್ನು ಫೋಟೋ ಸುಟ್ಟಾಕಿ ಒಳ್ಳೆ ಕೆಲಸ ಮಾಡ್ದ. ಚಾರು ಏನಾದರೂ ನೋಡಿದ್ರೆ ಏನಾಗ್ತಿತ್ತು ಗೊತ್ತಾ, ಖಂಡಿತವಾಗ್ಲೂ ಕೂಡ ದೊಡ್ಡ ಗಲಾಟೆಯಾಗಿ ಸೀತಾಲಕ್ಷ್ಮಿಗೆ ಸತ್ಯ ಗೊತ್ತಾಗ್ಬಿಡ್ತಿತ್ತು. ಅಂದಾಗ ಏನಾಗ್ತಿತ್ತು, ಆಮೇಲೆ ನನ್ನ ಮಗಳು ತನ್ನನ್ನು ತಾನು ಮುಗಿಸ್ಕೊಬಿಡ್ತಿದ್ಲು, ಇಲ್ಲ ಯಾವುದೇ ಕಾರಣಕ್ಕೂ ಅದಾಗಬಾರ್ದು, ಚಾರು ಚಾರಿ ದೂರ ಆಗಬೇಕು, ಮೊದಲು ಅವರಿಬ್ಬರಿಗೆ ಡಿವೋರ್ಸ್ ಆಗಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ಜಯಸಿಂಹ ಹೇಳ್ತಿದ್ದಾರೆ. ಇತ್ತ ಕಡೆ ರಾಮಾಚಾರಿ ಕೂಡ ಎಮೋಷ್ನಲ್ ಆಗಿ ಮನೆಗೆ ಬರ್ತಿದ್ದಾಗೆ ತನ್ನ ಹಳೆ ಗಾಡಿ ನೋಡಬೇಕು ಅನ್ಕೋತಾರೆ, ಅದು ಸುಟ್ಟೋಗಿರೋ ವಿಷಯ. ನಂತರ ರಾಮಾಚಾರಿ ಗೊತ್ತಾಗ್ತಿದ್ದಾಗೆ ಓ ಇದೇನಾ ಆ ಹುಡುಗಿ ಸೀತಾಲಕ್ಷ್ಮಿ ಹೇಳಿದ್ದು ಅಂತ ಅನ್ಸುತ್ತೆ. ಫೈನಲಿ ರಾಮಾಚಾರಿನೇ ಚಾರುನ ಸಮಾಧಾನ ಮಾಡ್ತಾರೆ. ಬಟ್ ಇಲ್ಲಿ ಆಲ್ರೆಡಿ ಮತ್ತೆ ಜಯಸಿಂಹ ಚಾರು ಚಾರಿಗೆ ಲೈಫ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದರ ನಡುವೆ ಇಲ್ಲಿ ಜಯಸಿಂಹ ಅವರ ಹೆಂಡತಿ ರಾಮಾಚಾರಿ ಕಾಲ್ ಮಾಡಿ ನನ್ನ ಗಂಡ ಮಂಗಳವಾರ ಪೂಜೆ ಮಾಡ್ತಾರೆ, ಪೂಜೆ ಮಾಡೋ ಸಮಯಕ್ಕೆ ಬಂದು ನಿನ್ಗೆ ಏನು ಬೇಕು ಕೇಳು, ಅವ್ರು ಯಾರಿಗೂ ಯಾವತ್ತೂ ಇಲ್ಲ ಅನ್ನೋದಿಲ್ಲ ಅಂತ ಹೇಳಿರ್ತಾರೆ. ಹಾಗಾಗಿ ಪೂಜೆ ಮಾಡೋ ಸಮಯಕ್ಕೆ ಹೋಗಿ ನಾನು ನನ್ನ ಹೆಂಡತಿ ನೆಮ್ಮದಿಯಾಗಿರೋದಕ್ಕೆ ಬಿಟ್ಬಿಡಿ ಅಂತ ರಾಮಾಚಾರಿ ಜಯಸಿಂಹ ಹತ್ರ ಕೇಳ್ಕೊತಾರೆ. ಹಾಗಿದ್ರೆ ಅವ್ರು ಏನು ಹೇಳ್ಬೋದು, ಖಂಡಿತ ಬಿಡ್ತಾರ, ಮಗಳಿಗೋಸ್ಕರ ಅವರ ಪೂಜಾ ವಿಧಿಯನ್ನೇ ಮುರಿತಾರ ಅಂತ ಕಾದ್ ನೋಡ್ಬೇಕಾಗಿದೆ. ಅದರ ನಡುವೆ ರಾಮಾಚಾರಿ ಜೀವನದಲ್ಲಿ ಇಷ್ಟೆಲ್ಲ ಆಗ್ತಿದೆ ಅಂತಕ್ಕಂಥ ಸತ್ಯ ಚಾರುಗೆ ಗೊತ್ತಿಲ್ಲ. ಚಾರುಗೆ ಗೊತ್ತಾದ್ರೆ ಖಂಡಿತ ಸೀತಾಲಕ್ಷ್ಮಿ ಜಯಸಿಂಹಗೆ ಹೋಗಿ ಗ್ರಹಚಾರ ಬಿಡಿಸ್ತಾಳ, ಅಥವಾ ಅಲ್ಲಿ ಜಯಸಿಂಹನ ಒಂದು ಅಪ್ಪ ಎಷ್ಟು ಮಗಳನ್ನ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದನ್ನ ಅರಿತಂತಹ ಚಾರು ಅವರ ಏನಾದರೂ ಬ್ಲ್ಯಾಕ್ ಮೇಲ್ ಎಮೋಷ್ನಲಿ ಬ್ಲಾಕ್ ಮಾಡ್ತಾರ, ಇಲ್ಲಿ ಏನಾದರೂ ಚಾರುನ ಎಮೋಷ್ನಲಿ ಬ್ಲಾಕ್ ಆಗಿದ್ದೆ ಚಾರು ನಿಜವಾಗ್ಲೂ ಕೂಡ ಅವಳ ಪ್ರೀತಿಯನ್ನೇ ತ್ಯಾಗ ಮಾಡಿ ಸೀತಾಲಕ್ಷ್ಮಿ ಜೊತೆ ರಾಮಾಚಾರಿಯನ್ನ ಮದುವೆ ಮಾಡಿಸಿ ಏನಾದರೂ ಬಿಡ್ತಾಳೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.